ಮಂಜುನಾಥ್ ಅವರು ಕಾರ್ಮಿಕ ಇಲಾಖೆ ಅಧ್ಯಕ್ಷರು ಮತ್ತು ಆದಿಜಾಂಬವ ಸಮಿತಿಯ ನಮ್ಮ ಅಧ್ಯಕ್ಷರು ಇವತ್ತು ಬಂದು ನಮ್ಮ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾರಿರ್ತಕ್ಕಂಥ ವೋಟ್ ಚೋರಿನಿಂದ ಇವತ್ತು ಜಗತ್ತಿನಲ್ಲಿ, ದೇಶದಲ್ಲಿ ಅಹಿತಕರವಾದಂಥ ಮತ್ತು ನಿಷ್ಪಕ್ಷವಾದಂಥ ಚುನಾವಣೆ ವಾಮ ಮಾರ್ಗದಿಂದ ನುಡಿತವೆ ಅಂತಕ್ಕಂಥದ್ದು ಸಾಬೀತಾಗಿದೆ. ಆಳಂದ್ನಲ್ಲಿ ಆಗಿದೆ, ಆ ಕಡೆಯೂ ಕೂಡ ಆಗಿದೆ. ಮತ್ತು ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಯನ್ನು ಕೂಡ ಬಿಹಾರ್ನಲ್ಲಿ ವೋಟಿಂಗಿದ್ದು ಮೊದಲೇ ಏನಪ್ಪ ಅಂದ್ರೆ ಹತ್ತತ್ತು ಸಾವಿರ ರೂಪಾಯಿ ಏನಪ್ಪ ಅಂದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನರ ಅಕೌಂಟಿಗೆ ಕೊಟ್ಟಿದ್ದಾರೆ. ಮತ್ತು ಚುನಾವಣೆ ಪೂರ್ವದಲ್ಲಿ ಸಮೀಕ್ಷೆಯನ್ನು ವೋಟಿಂಗೇ ಆಗಿಲ್ಲ, ಸಮೀಕ್ಷೆ ಹೇಳ್ತದೆ ಸಂಪೂರ್ಣ ಏನಪ್ಪ ಅಂದ್ರೆ ಬಹುಮತ ಇದೆ ಅಂತ. ಈ ರೀತಿ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ, ನಾವು ಏನಾದರೂ ಮಾಡಿ ಇಷ್ಟು ಸೀಟ್ ತೊಗೋತೀವಿ ಅಂತೇಳಿ. ವಾಮ ಮಾರ್ಗದಿಂದ C I B, C O D ಎಲ್ಲ ವಸ್ತು ಕೂಡ ಏನಪ್ಪ ಅಂದ್ರೆ ಅವರು ದುರ್ಬಳಕೆ ಮಾಡಿಕೊಂಡು ಇವತ್ತು ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ರಾಜ್ಯದ, ಇಡೀ ದೇಶದಲ್ಲಿ ಈ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಆದ ಕಾರಣ ನಮ್ಮ ರಾಹುಲ್ ಗಾಂಧಿಯವರ ಆದೇಶದ ಮೇರೆಗೆ, ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ, ಜಗದೇವ್ ಗುತ್ತೇದಾರರ ನೇತೃತ್ವದಲ್ಲಿ ಇವತ್ತು ಮಂಜುನಾಥ್ ಅವರು ಮತ್ತು ನಮ್ಮ ಕಿಶೋರ್ ಗಾಯಕ್ವಾಡ್ ಅವರು, ಬಸಲಿಂಗಪ್ಪ ಅವರು ಎಲ್ಲರೂ ಸೇರಿ ಸಹಿ ಸಂಗ್ರಹಣೆಯನ್ನು ಪ್ರಾರಂಭ ಮಾಡಿದ್ದಾರೆ ಕಾರ್ಮಿಕರು. ಈಗಾಗಲೇ ನಾವು ನಾಲ್ಕು ಲಕ್ಷ ಮೇಲ್ಪಟ್ಟು ಏನಪ್ಪ ಅಂದ್ರೆ ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರು ಕೆ ಪಿ ಸಿ ಸಿ ಸಲ್ಲಿಸಿದ್ದಾರೆ. ಕೆ ಪಿ ಸಿ ಸಿನಿಂದ ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಸಹಿ ಸಂಗ್ರಹಣೆ ಮಾಡಿ ಎ I C ಸಿದವರು ಕೊಟ್ಟಿದ್ದಾರೆ. ಇದು ನಿರಂತರವಾಗಿ ಮೂವತ್ತನೇ ತಾರೀಕಿನವರೆಗೂ ಸಹಿ ಸಂಗ್ರಹಣೆ ನಡೀತದೆ. ಅದನ್ನು ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಏನು ವಾಮ ಮಾರ್ಗದಿಂದ ಚುನಾವಣೆ ನಡೆಸ್ತಾ ಇದ್ದಾರೆ ಅದನ್ನು ತಪ್ಪಿಸ್ಬೇಕಂತಕ್ಕಂಥ ರೀತಿಯಲ್ಲಿ ನೀವೆಲ್ಲ ಬೆಂಬಲಿಸಿ ಅಂತ ಕೇಳ್ಕೋತೀವಿ.
सर, नॉमिनेटेड पोजीशंस का चाहे नॉर्थ हो या साउथ हो, अभी तक नहीं हुआ।
वो सब फाइनल कर रहे हैं। नहीं, ये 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 महीने में फाइनल होता है।
ये नवंबर के महीने में।
हाँ, नवंबर दिसंबर के अंदर पूरा फाइनल होता हो जाता है।
तो इतना लेट करने की वजह क्या है सर?
एक एक ऐसी पार्टी का डिसीजन रहते हैं, वो हाईकमांड वाले मेरा हाथ में, वो जग जगदेव गुप्ता हाथ में नहीं है।
ಈಗ ಬಿಹಾರ್ ಚುನಾವಣೆ ನಂತರ ಹೋರಾಟ
स्टेट का रहते, पॉलिसी सी एम का रहते, उसमें डिसीजन होता है।
ಸರ್, ಬಿಹಾರ್ ಚುನಾವಣೆ ನಂತರ ನಿಮ್ಮ ಹೋರಾಟ ಯಾವ ಯಾವ ರೀತಿಯಾಗಿರ್ತದೆ? ಮತಗಳನ್ನ ವಿರೋಧ, ಮತಗಳ್ಳತನ
ಬಿಹಾರ್ ಚುನಾವಣೆ ನಂತರನೂ ಕೂಡ ಇವತ್ತು ನಾವು ಸಹಿ ಸಂಗ್ರಹಣೆ ನಡೆದಿದೆಯಲ್ಲ, ಅದರ ವಿರುದ್ಧ
ಇಲ್ಲ ಹೋರಾಟ ಈ ರೀತಿ ಅಲ್ಲಿ.
ಹೋರಾಟನೇ ಸಹಿ ಸಂಗ್ರಹಣೆ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು ಎಲ್ಲ ಕಡೆಯಿಂದ. ಈಗಾಗಲೇ ನಮ್ಮ ಗುಲ್ಬರ್ಗದಿಂದ ನನ್ನ ಮತಕ್ಷೇತ್ರದಿಂದ ಇಪ್ಪತ್ತು ಸಹಿ ಸಂಗ್ರಹ ಸಾವಿರ ಸಹಿ ಸಂಗ್ರಹಣೆ ಮಾಡಿ ಕೊಟ್ಟಿದ್ದೀವಿ.
ಇಪ್ಪತ್ತು ಸಾವಿರ. ಹೌದು, ಇಪ್ಪತ್ತು ಸಾವಿರ ಸರ್.
ಹಾಂ, ಇಪ್ಪತ್ತು ಸಾವಿರ. ಈಗ ಎಲ್ಲ ನಮ್ಮ ಕೆ ಪಿ ಸಿಯನ್ನು ಕೂಡ ಒಂದು ಕೋಟಿ ಮೇಲ್ಪಟ್ಟು ಸಬ್ಮಿಟ್ ಮಾಡಿದ್ದಾರೆ. ಇದೇ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಇದು.
ನಮಸ್ಕಾರ, ನಾನು ಅಸಂಘಟಿತ ಕಾರ್ಮಿಕ ವಿಭಾಗದ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದೀನಿ, ಜಿ ಎಸ್ ಮಂಜುನಾಥ್ ಅಂತಂದೇಳಿ. ಕರ್ನಾಟಕ ಸರ್ಕಾರದ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕೂಡ. ಇವತ್ತು ಈ ಗುಲ್ಬರ್ಗ ವಿಭಾಗ ಮಟ್ಟದ vote chori ಕಾರ್ಯಕ್ರಮ, ಸಹಿ ಸಂಗ್ರಹ ಕಾರ್ಯಕ್ರಮಕ್ಕೆ ನಮ್ಮ ಅಸಂಘಟಿತ ಕಾರ್ಮಿಕ ವಿಭಾಗದಿಂದ ಒಂಬತ್ತು ಜಿಲ್ಲೆಗಳ ಜಿಲ್ಲಾಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳ ಸಭೆಯನ್ನು ಇಲ್ಲಿ ಕರೆದಿದ್ದೇವೆ. ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗುತ್ತೇದಾರವರ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ನಡೀತಾ ಇದೆ. ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ.
ಆರ್ ಎಸ್ ಎಸ್ನ ಇಡೀ ಭಾರತದಾದ್ಯಂತ ಕಟ್ಟಿ ಹಾಕ್ತಕ್ಕಂಥ ಕೆಲಸವನ್ನು ಈ ಮಣ್ಣಿನ ಮಗ ಪ್ರಿಯಾಂಕ ಖರ್ಗೆ ಅವರು ಪ್ರಾರಂಭ ಮಾಡಿದ್ದಾರೆ. ಇಡೀ ದೇಶಾದ್ಯಂತ ಇದು ಪ್ರಚಲನ ಸಂಚಲನ ಮೂಡ್ತಾ ಇದೆ. ಯಾಕೆಂದರೆ ಸಂವಿಧಾನಾತ್ಮಕವಾಗಿ ನಮಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು, ಯಾರೇ ಆಗಲಿ ಒಂದು ಸಭೆ ಸಮಾರಂಭ ಮಾಡೋದಾದರೆ ಅದು ಸರ್ಕಾರದ ಅನುಮತಿ ಪಡೀಲೇಬೇಕು. ಇವತ್ತು ಅಂಥ ಕಡಿವಾಣವನ್ನು ಪ್ರಿಯಾಂಕ ಖರ್ಗೆಯವರು ದೇಶಾದ್ಯಂತ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ನಿಶ್ಚಲವಾಗಿ ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಈ ನೆಲದಲ್ಲಿ ಇವತ್ತು ನಾವು ಅಸಂಘಟಿತ ಕಾರ್ಮಿಕ ವಿಭಾಗದಿಂದ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಮೂವತ್ತನೇ ತಾರೀಕು ತನಕ ಏನು ಕೆ ಪಿ ಸಿ ಸಿ ಇದನ್ನು ಎಕ್ಸ್ಟೆಂಡ್ ಮಾಡಿದೆ, ಮತ್ತೆ ಪುನಃ ಪ್ರಾರಂಭ ಮಾಡಿದ್ದೇವೆ. ಈ ವಿಚಾರವಾಗಿ ಅಸಂಘಟಿತ ಕಾರ್ಮಿಕರೆಲ್ಲರೂ ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು ಹತ್ತು ಸಾವಿರ ಸಹಿ ಸಂಗ್ರಹವನ್ನು ಮಾಡಿ ಕೆ ಪಿ ಸಿ ಸಿಗೆ ಕೊಡಬೇಕು ಅಂತಂದೇಳಿ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂತಹ ನಮ್ಮ ಬೀರಾದರ್ವರೆಗೂ ಮತ್ತು ನಮ್ಮ ಉಪಾಧ್ಯಕ್ಷರಿಗೂ ನಾನು ಇವತ್ತು ತಿಳಿಸಿದ್ದೇನೆ. ಈ ವಿಚಾರವನ್ನು ಡಿ ಸಿ ಸಿ ಪ್ರೆಸಿಡೆಂಟ್ಗೂ ಕೂಡ ಅವರು ಮುಟ್ಟಿಸಿ ರಾಜ್ಯಕ್ಕೆ ತಂದು ಕೊಡಬೇಕು ಅಂತ ಇವತ್ತು ನಾನು ಹೇಳಲಿಕ್ಕೆ ಇವತ್ತು ಬಂದಿದ್ದೇನೆ.
ಉದ್ದೇಶ ಯಾಕೆ ಸಭೆ ಕರೆದಿದ್ದೀವಿ ಅಂತಕ್ಕಂಥದ್ದಂದರೆ, ಇವತ್ತು ರಾಷ್ಟ್ರದಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮತಚೋರಿ ಮಾಡೋದ್ರ ಮೂಲಕ ಏನು ಹೀನಾಯವಾಗಿ ಸೋಲಿಸ್ತಕ್ಕಂಥ ಒಂದು ಕುತಂತ್ರ ಏನಿದೆ, ಅದನ್ನು ನಾವು ಇವತ್ತು ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಅದರ ವಿರುದ್ಧ ಹೋರಾಟ ಮಾಡಬೇಕು ಯಾ ಅನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ಸಹಿ ಸಂಗ್ರಹ ಮಾಡೋ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಭೆಯನ್ನು ಆಯೋಜಿಸಿದ್ದೇವೆ. ಆ ಸಭೆಗೆ ಸುಮಾರು ಒಂದು ಐದುನೂರು ಜನ ಸದಸ್ಯರು ಬಂದಿದ್ದಾರೆ. ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ, ಸಹಿ ಸಂಗ್ರಹಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅದರ ವಿರುದ್ಧವಾಗಿ ಪ್ರತಿಭಟನೆ ಕೂಡ ನಾವು ಮಾಡ್ತೀವಿ. ಆ ಜೊತೆಗೆ ಇನ್ನೂ ಅನೇಕ ಸಹಿಗೆ ಸಂಗ್ರಹ ಮಾಡಿ ನಾವು ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರ ಜೊತೆಗೆ ನಾವು ಹಲವಾರು ನಾಯಕರಿಗೆ ಜವಾಬ್ದಾರಿಯನ್ನು ಕೂಡ ಈ ಸಭೆಯಲ್ಲಿ ಕೊಟ್ಟು ಅವರಿಗೆ ಆದೇಶ ಪತ್ರವನ್ನು ನಾವು ಕೊಟ್ಟಿದ್ದೀವಿ. ಅಲ್ಲಿ ಸನ್ಮಾನ್ಯ ಶ್ರೀ ಸೈಯದ್ ಅಲಿ ಅವರಿಗೆ, ಅದರ ಜೊತೆಗೆ ಚಂದ್ರಶೇಖರ್ ಅವರಿಗೆ ಹಾಗೂ ರಾಹುಲ್ ಸ್ವಾಮಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಇದರ ಜೊತೆಗೆ ನಾವು ಮುಂದಿನ ದಿನಗಳಲ್ಲಿ ಅವರ ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥ ಹೊಣೆಗಾರಿಕೆ ಜೊತೆಗೆ ಅವರು ಕೂಡ ಹೆಚ್ಚಿನ ಕಾರ್ಯವನ್ನು ನಿರ್ವಹಿಸಿ ನಮ್ಮ ಸಂಘಟನೆ ಬಲಪಡಿಸಲಿ ಅಂತ ಆಶಿಸುವ ಮೂಲಕ ನಾವು ಕಾರ್ಯಕ್ರಮ.